ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ Kabbalamma kitchen channelಗೆ ಸ್ವಾಗತ. ನಾನಿವತ್ತು ಜೋಳದ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬಟ್ಲು ಬಿಳಿ ಜೋಳದ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಬದನೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆ ಬೀಜ ಹಾಕಿ, ಕಡಲೆ ಬೀಜ ಬದನೆಕಾಯಿ ಪಲ್ಯಕ್ಕೆ ನಾನಿಲ್ಲಿ ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಸೈಜ್ ಬದನೆಕಾಯಿ ತೊಗೊಂಡಿದ್ದೀನಿ. ನೀವು ಈ ಬದನೆಕಾಯಿ ಅಲ್ದಿರ ಗುಂಡು ಬದನೆಕಾಯಿ ಇಲ್ಲ ಬಿಳಿ ಬದನೆಕಾಯಿ ಯಾವ್ದು ಬೇಕಾದರೂ ಹಾಕ್ಕೊಂಡು ಪಲ್ಯ ಮಾಡ್ಕೋಬೋದು. ಅದಕ್ಕೆ ಒಂದೆರಡು ಸ್ಪೂನ್ ಎಳ್ಳು ತೊಗೊಂಡಿದ್ದೀನಿ, ಮತ್ತು ಕಡಲೆ ಬೀಜ ತೊಗೊಂಡಿದ್ದೀನಿ. ಮಾಮೂಲಿನ ಅಚ್ಕಾರದ ಪುಡಿ ಇದಕ್ಕೆ ಬೇಕು. ನಾನು ಫಸ್ಟು ಬದನೆಕಾಯಿ ಎಲ್ಲ ಹಚ್ಕೊಂಡು ಬರ್ತೀನಿ. ಹಚ್ಕೊಂಡು ಮತ್ತು ಈ ಹಿಟ್ಟನ್ನ ಚಪಾತಿ ಹಿಟ್ಟು ಥರ ನಾನು ಕಲಿಸ್ಕೊಂಡು ಬರ್ತೀನಿ. ಬಿಳಿ ಜೋಳದ ಹಿಟ್ಟಿದು ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟು. ಯಾಕಂದರೆ ಜೋಳ ನಮ್ಗೆ ಜೋಳದ ಹಿಟ್ಟಲ್ಲಿ ನಮಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಹಾಗಾಗಿ ಎರಡು ಮಿಕ್ಸ್ ಮಾಡಿ ನಾನು ಚಪಾತಿ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರಿದೆ ಮೊದಲಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲೇ ಇರೋ ಬೆಲ್ಲೈಕ್ನ ಒತ್ತಿ ನಾನು ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರುತ್ತೆ. ನಾನು ಫಸ್ಟ್ ಬದನೆಕಾಯಿ ಹಚ್ಕೊಂಡು ಇದೆಲ್ಲ ಹಚ್ಕೊಂಡು ಹಸಿಟ್ಟು ಕಲ್ಸ್ಕೊಂಡು ಬರ್ತೀನಿ. ಹಾಗೆ ಬದನೆಕಾಯಿ, ಈರುಳ್ಳಿ, ಟೊಮೆಟೊ ಹಚ್ಕೊಂಡು ಬಂದಿದ್ದೀನಿ. ನಾನು ಹಿಟ್ಟು ಇನ್ನೂ ಕಲಿಸ್ಕೊಂಡಿಲ್ಲ, ಇದು ಒಗ್ಗರಣೆ ಹಾಕಿಟ್ಬಿಟ್ಟು ಆಮೇಲೆ ಕಲಿಸ್ಕೊಳ್ತೀನಿ. ನಾನಿಲ್ಲಿ ಸ್ಟವ್ ಹಚ್ಚಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆಗಲಿ. ಈಗ ಬಾಣಲಿ ಬಿಸಿ ಆಗಿದೆ. ನಾನು ಎಣ್ಣೆ ಹಾಕ್ಕೊಳ್ತೀನಿ ಒಂದು ಮೂರು ಸ್ಪೂನು. ಎಣ್ಣೆ ಕಾಯಲಿ. ಸಾಸಿವೆ ಹಾಕ್ಕೊಳ್ತೀನಿ. ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತೀನಿ. ನಿಮ್ಗೆ ಇದ್ರ ಜೊತೆ ಬೇಕು ಅಂದರೆ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಹೊರಗೆ ಮಳೆ ಬರ್ತಾ ಇದೆ, ಮಳೆ ಸೌಂಡ್ ಅದು. ಹ್ಞೂ ಈಗ ಕರಿಬೇವು ಹಾಕ್ಕೊಳ್ತೀನಿ. ಒಂದು ಮೂರು ಎಸ್ಲು ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ. ನಾನು ಬೆಳ್ಳುಳ್ಳಿ ನಿಮಗೆ ತೋರಿಸಿರ್ಲಿಲ್ಲ. ಮತ್ತು ಈರುಳ್ಳಿ ಹಾಕ್ಕೊಳ್ತೀನಿ ಅದೇ ಇದರಲ್ಲಿ. ಇದು ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಈರುಳ್ಳಿ ಫ್ರೈ ಆಗೋಷ್ಟ್ರಲ್ಲಿ ನಾನು ಕಡಲೆ ಬೀಜನೂ ಮತ್ತು ತಗೊಂಡಿರೋ ಎಳ್ಳು ಎರಡು ಸೇರಿ ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಇದು ತುಂಬ ನುಣ್ಣಗೆ ಮಾಡೋದು ಬೇಡ, ಮುಕ್ಕಾಲು ಭಾಗ ಮಾಡಿಕೊಂಡ್ರೆ ಸಾಕು.
ಹಾಕ್ತಾಯಿದ್ದೀನಿ. ನಾನು ಟೊಮೆಟೊನು ಮತ್ತು ಬದನೆಕಾಯಿ ಒಟ್ಟಿಗೆ ಹಾಕ್ಕೊಬಿಡ್ತೀನಿ. ಈಗ ಬದನೆಕಾಯಿ ಹಾಕ್ತಾಯಿದ್ದೀನಿ. ಬದನೆಕಾಯಿ ನಿಮ್ಗೆ ಇನ್ನೂ ಚಿಕ್ಕದಾಗಿ ಬೇಕಾದರೂ ನೀವು ಹೋಳು ಮಾಡ್ಕೋಬೋದು, ಇಲ್ಲ ಇನ್ನು ಸ್ವಲ್ಪ ದೊಡ್ಡದು ಬೇಕಾದರೂ ಹಾಕ್ಕೋಬೋದು ನೀವು. ಇದು ನೀವು ಅನ್ನದ ಜೊತೆ ಬೇಕಾದರೂ ತಿನ್ಬೋದು, ಚಪಾತಿ ಜೊತೆ ಬೇಕಾದರೂ ನೀವು ತಿನ್ಬೋದು. ಈಗ ನಾನು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮುಚ್ಚಿಬಿಡ್ತೀನಿ. ಇದಕ್ಕೆ ನೀರೇನು ಹಾಕೋದು ಬೇಡ ನಾವು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಮುಚ್ಚಳ ಮುಚ್ಚಿಬಿಟ್ಬಿಡ್ತೀನಿ, ಅದು ಬೇಯಲಿ. ಅಷ್ಟರಲ್ಲಿ ನಾನು ಹಿಟ್ಟು ಕಲಿಸ್ಕೊಂಡು ಬರ್ತೀನಿ. ಈಗ ನಾನು ಹಿಟ್ಟು ಕಲಿಸ್ಕೊಂಡು ಬಂದಿದ್ದೀನಿ. ಇದು ನಾವು ಗೋಧಿ ಹಿಟ್ಟು ಕಲಸಷ್ಟು ಅದ ಬರಲ್ಲ. ಒತ್ತಬೇಕಾದ್ರೆ ಸ್ವಲ್ಪ ನೋಡಿಕೊಂಡು ತುಂಬ ತೆಳ್ಳಗೆ ಒತ್ತದಿರ ಒತ್ಕೋಬೇಕು. ನಾನಿಲ್ಲಿ ಕಡಲೆ ಬೀಜನೂ ಎಳ್ಳು ನೋಡಿ ಮುಕ್ಕಾಲು ಭಾಗ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ಬದನೆಕಾಯಿ ಬೇಯೋಕ್ಕಿಟ್ಟಿದ್ದೆ, ಬೇಯ್ತಾ ಇದೆ. ನಾನು ನೀರೇ ಹಾಕಿಲ್ಲ, ಟೊಮೆಟೊ ಎಲ್ಲ ಹಾಕಿರೋದ್ರಿಂದ ಅದೇ ನೀರು ಬಿಟ್ಕೊಂಡಿದೆ. ಬದನೆಕಾಯಿ ಬೇಗ ಬೆಂದೋಗುತ್ತೆ. ಇನ್ನೊಂದು ಚೂರು ಬೇಯಲಿ, ಇದು ಬೇಯಕ್ಕೆ ಬಿಟ್ಬಿಡೋಣ. ಈಗ ಇಲ್ಲಿ ಬದನೆಕಾಯಿ ಎಲ್ಲ ಬೆಂದಿದೆ ನೋಡಿ, ಎಣ್ಣೆ ಎಲ್ಲ ಬಿಡ್ತಾ ಬಂದಿದೆ, ಚೆಂದಾಗಿ ಬೆಂದಿದೆ ಬದನೆಕಾಯಿ. ನಾನಿಲ್ಲಿ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಡ್ತಾ ಇದ್ದೀನಿ. ಸ್ವಲ್ಪ ಹಾಕಿದ್ದೀನಿ ಅರಿಶಿನ ಪೌಡರು. ಇದಕ್ಕೆ ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕಿದ್ದೀನಿ.
ಈಗ ಇದಕ್ಕೆ ಕಡಲೆ ಬೀಜ ಹಾಕ್ಕೊಳ್ತೀನಿ. ಇಷ್ಟು ಪುಡಿ ಏನು ಬೇಕಾಗಿಲ್ಲ, ಒಂದು ಮೂರು ಸ್ಪೂನ್ ಹಾಕ್ತೀನಿ ನಾನು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಈಗ ಬದನೆಕಾಯಿ ಪಲ್ಯ ರೆಡಿಯಾಗಿದೆ. ಟೇಸ್ಟ್ ನೋಡೋಣ. ತುಂಬ ಚೆಂದ ಇದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಅದು ಕಡಲೆ ಬೀಜ ಪೌಡ್ರ್ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿ ಬರುತ್ತೆ. ನಿಮಗೆ ಬೇಕು ಅಂದರೆ ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಇರಲಿ ಅಂದರೆ ಇಷ್ಟು ಗಟ್ಟಿಗೆ ಇರಲಿ. ಈಗ ಇದು ಪಲ್ಯ ಆಗಿದೆ, ನಾನು ಪಕ್ಕಕ್ಕೆ ತೆಗಿತಾ ಇದ್ದೀನಿ. ಇದು ಪಕ್ಕಕ್ಕಿಟ್ಟು ಇವಾಗ ಜೋಳದ ಚಪಾತಿ ಸುಟ್ಕೊಬಿಡೋಣ. ಹೆಂಚಿಡ್ತಾ ಇದ್ದೀನಿ. ನಾನು ಇವಾಗ ಇಷ್ಟು ಚಿಕ್ಕ ಚಿಕ್ಕದಾಗಿ ಉಂಡೆ ತೊಗೊಳ್ತೀನಿ, ಯಾಕಂದರೆ ದೊಡ್ಡದು ತೊಗೊಂಡ್ರೆ ಅದು ಲಟ್ಸೋದು ಸ್ವಲ್ಪ ಕಷ್ಟ ಆಗುತ್ತೆ ಜೋಳದ ಹಿಟ್ಟು ಹಾಕಿರೋದ್ರಿಂದ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ತೊಗೊಂಡು ಚಿಕ್ಕದಾಗೆ ನಾನು ಲಟ್ಟಿಸ್ಕೊಳ್ತೀನಿ. ನಿಧಾನಕ್ಕೆ ಲಟ್ಸಿ, ಭಾರ ಬಿಟ್ಟು ಒತ್ತಿದ್ರೆ ಅದು ಮುರ್ಕೊಬಿಡುತ್ತೆ. ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ. ನಾನೀಗ ಇದನ್ನು ಲಟ್ಟಿಸ್ಕೊಂಡು ಬಂದಿದ್ದೀನಿ. ನಿಧಾನಕ್ಕೆ ತೆಗಿಬೇಕು, ಇಲ್ಲಾಂದರೆ ಅದು ಮುರ್ಕೊಬಿಡುತ್ತೆ. ಹೆಂಚ್ ಮೇಲೆ ಹಾಕ್ಕೊಂಡಿದ್ದೀನಿ. ಇದಕ್ಕೇನು ಎಣ್ಣೆ ಹಾಕಬೇಕು ಅಂತೇನಿಲ್ಲ, ಬೇಕು ಅಂದರೆ ನೀವು ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಮಾಡ್ಬೋದು.
ನೋಡಿ ಎಷ್ಟು ಚೆಂದಾಗಿ ಉಬ್ಬು ಬರ್ತಾ ಇದೆ ಚಪಾತಿಗಳೆಲ್ಲ. ಇನ್ನೊಂದು ಸ್ವಲ್ಪ ಬೇಯಲಿ. ಈಗ ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ಈಗ ನಾನು ಚಪಾತಿ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಎರಡು ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಾನೀಗ ಸ್ವಲ್ಪ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಮುಲ್ಲಂಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿ ನೋಡಿ ಎಷ್ಟು ಮೆತ್ತಗೆ ಬಂದಿದೆ. ಇಷ್ಟು ಚಪಾತಿ ಆಗಿದೆ. ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು ಬಟ್ಲು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಈಗ ಇದ್ರ ಜೊತೆ ಮಾಡಿರೋ ಬದನೆಕಾಯಿ ಪಲ್ಯ ಹಾಕ್ಕೊಳ್ಳೋಣ. ರುಚಿ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ. ಆ ಜೋಳದ ಹಿಟ್ಟು ನಾವು ತಿಂತಾ ಇದ್ರೆ ಅದು ಜೋಳದ ಹಿಟ್ಟು ಅಂತ ಗೊತ್ತಾಗುತ್ತೆ. ಬದನೆಕಾಯಿ ಪಲ್ಯ ಅಂತೂ ತುಂಬ ರುಚಿಯಾಗಿದೆ, ಕಡಲೆ ಬೀಜನೂ ಎಳ್ಳು ಹಾಕಿರೋದ್ರಿಂದ. ಮಾಮೂಲಿ ಇದು ಮುಲ್ಲಂಗಿನೂ ಕ್ಯಾರೆಟು ನೀವು ಮನೆಯಲ್ಲಿ ಮಾಡಿ ನೋಡಿ, ಗೊತ್ತಾಗುತ್ತೆ ಹೇಗಿದೆ ರುಚಿ ಅಂತ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಇರೋ ಬೆಲ್ ಐಕನ್ನ ಒತ್ತಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊ ಬೇಡ್ಕೊಳ್ತೀನಿ. ಧನ್ಯವಾದಗಳು.